ಮೈಸೂರು ವಿಜಯನಗರದ ಯೋಗ ನರಸಿಂಹಸ್ವಾಮಿ ಆವರಣದಲ್ಲಿ ದಿನಾಂಕ 1-1-2025ನೇ ಬುಧವಾರ ಹೊಸ ವರ್ಷದ ಅಂಗವಾಗಿ ತಿರುಪತಿ ಮಾದರಿಯ 2 ಲಕ್ಷ ಲಡ್ಡು ವಿತರಣಾ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ನಾಡೋಜ ಪ್ರೊಫೆಸರ್ ಭಾಷ್ಯಂ ಸ್ವಾಮೀಜಿಯವರು ಪತ್ರಿಕಾಗೋಷ್ಠಿಯನ್ನು ನಡೆಸಿ ತಿಳಿಸಿದ್ದಾರೆ. 1994ನೇ ಇಸ್ವಿಯಲ್ಲಿ ಅಂದಾಜು 1000 ಲಡ್ಡು ವಿತರಣೆಯಿಂದ ಪ್ರಾರಂಭಿಸಿ ಹಲವಾರು ವರ್ಷಗಳಿಂದ ಪ್ರತಿ ವರ್ಷ 1 ಲಕ್ಷ ಮತ್ತು 2 ಲಕ್ಷ ಪ್ರಸಾದವನ್ನ ಭಕ್ತಾದಿಗಳಿಗೆ ವಿತರಣೆ ಮಾಡಲಾಗ್ತಿದೆ. 1993ನೇ ನವೆಂಬರ್ ತಿಂಗಳಲ್ಲಿ ದೇವಸ್ಥಾನಕ್ಕೆ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ದಂಪತಿಗಳು ಆಗಮಿಸಿ ಭಗವಂತನ ದರ್ಶನ ಪಡೆದಿದ್ರು. ನಂತರ ಸ್ವಾಮೀಜಿಯವರ ಆಶೀರ್ವಾದ ಪಡೆದು ಪುನೀತರಾಗಿ ಡಾಕ್ಟರ್ ರಾಜ್ಕುಮಾರ್ ದಂಪತಿಗಳು 1000 ರೂಪಾಯಿಯನ್ನು ಕೊಟ್ಟು ಇದು ನಮ್ಮ ಕುಟುಂಬದವರ ಸಂಕಲ್ಪ, ನಿರಂತರ ನಡೆಯಲಿ ಅಂತ ಹೇಳಿದ್ರು. ನಂತರ ಸ್ವಾಮೀಜಿಯವರು ತಕ್ಷಣ ತಿರುಪತಿಯಿಂದ 4 ಬಾಣ ಸಿಗದನ್ನ ಕರೆತಂದು 1000 ಲಡ್ಡುವನ್ನು ತಯಾರು ಮಾಡಿ ಪ್ರತಿ ವರ್ಷ ದೇವಾಲಯ ಕಾರ್ಯದರ್ಶಿ ಭಕ್ತಾದಿಗಳಿಗೆ ತಿರುಪತಿ ಮಾದರಿಯ ಲಡ್ಡು ಪ್ರಸಾದವನ್ನು ವಿತರಿಸಿದರು. 1000ದಿಂದ ಪ್ರಾರಂಭಗೊಂಡು ಈಗ 2 ಲಕ್ಷದವರೆಗೂ ಈ ಲಡ್ಡು ಪ್ರಸಾದದ ವಿತರಣೆ ಕಾರ್ಯಕ್ರಮ ನಡೀತಾ ಇದೆ. ಈ ಯೋಗ ನರಸಿಂಹ ದೇವಸ್ಥಾನದ ಭಕ್ತಾದಿಗಳಿಗೆ ಯಾವುದೇ ಜಾತಿ ಮತ್ತು ಮತಭೇದವಿಲ್ಲದೆ ಉಚಿತವಾಗಿ ಲಡ್ಡು ವಿತರಿಸಲಾಗುವುದು ಅಂತ ಪೂಜಾರಿ ಈ ಸಂದರ್ಭದಲ್ಲಿ ತಿಳಿಸಿದರು. Shashikant TS, NKS TV4, Mysuru.
ಮಾಡ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಗುರುಗಳಾದ ಭಾಷ್ಯಂ ಸ್ವಾಮೀಜಿಯವರು ಮತ್ತು ಅವರ ಸಹೋದರರಾದ ಕೃಷ್ಣ ಸೀನಣ್ಣವರು ಇವತ್ತು ವಿಶೇಷವಾಗಿ ಹೊಸ ವರ್ಷದ ಶುಭ ಆರಂಭದ ಸಮಯದಲ್ಲಿ ಈ ಒಂದು ತಿರುಪತಿ ಪ್ರಸಾದ ಥರನೇ ಇರ್ತಕ್ಕಂಥ ಒಂದು ಈ ಲಡ್ಡು ಪ್ರಸಾದವನ್ನು ಜನಗಳಿಗೆ ಹಂಚಿಕೆ ಮಾಡುವ ಒಂದು ಪ್ರವೃತ್ತಿಯನ್ನು ಆ ಕಾಲದಿಂದ ನೋಡ್ಕೊಂಡ್ ಬಂದಿದ್ದಾರೆ, ಮಾಡ್ಕೊಂಡ್ ಬಂದಿದ್ದಾರೆ. ಆಗ ಈ ದೇವಸ್ಥಾನದ ಒಂದು ನಿರ್ಮಾಣ ಸಮಯದಲ್ಲಿ ನಮ್ಮ ಯಜಮಾನರಾದ ಅಪ್ಪಾಜಿಯವರು ಮತ್ತು ಅಕ್ಕನವರು ಬಂದು ಈ ಒಂದು ಜಾಗದಲ್ಲಿ ಇಲ್ಲಿ ಪ್ರಸಾದವನ್ನು ವಿನಿಯೋಗ ಮಾಡಲೇಬೇಕು ಅಂತೇಳಿ ಅವತ್ತಿನ ದಿವಸ ಇಲ್ಲಿ ಈ ನೋಟಲ್ಲೆಲ್ಲ ಬರೆದಿದ್ದಾರೆ ಅವರು. ಮತ್ತೆ ಅದನ್ನು ರಿಪೀಟ್ ಮಾಡಕ್ ಹೋಗಲ್ಲ. ತುಂಬಾ ವರ್ಷ ವರ್ಷ ಅವ್ರು ನಡೆಸ್ತಕ್ಕಂಥ ಈ ಕೈಂಕರ್ಯ
ಈ ದೇವಸ್ಥಾನದ ವತಿಯಿಂದ ಆದರೆ.
ಬರ್ತಾ ಇದೆ. ಈ ದೇವಸ್ಥಾನದಲ್ಲಿ ಎಲ್ಲ ವಿಶೇಷವಾಗಿ ಅಲಂಕಾರ ಹಾಕುವುದು, ಪೂಜೆಗಳಾಕುವುದು ತುಂಬಾ ವಿಶೇಷವಾಗಿ ನಡೀತಾ ಇದೆ. ಅಮ್ಮವರಿದ್ದ ಕಾಲದಲ್ಲೂ ಕೂಡ ಈ ದೇವಸ್ಥಾನಕ್ಕೆ ತುಂಬಾ ಬರೋರು, ತುಂಬಾ ಈ ಭಗವಂತನ ಮೇಲೆ ಅವ್ರಿಗಿದ್ದಂಥ ಒಂದು ಆಸಕ್ತಿ.
ಅಷ್ಟಿಷ್ಟಲ್ಲ. ಅದೇ ರೀತಿ ಸ್ವಾಮಿಯವರು ಕೂಡ ಯಾವಾಗ ಬಂದು ಒಳ್ಳೆ ಆಶೀರ್ವಾದ ಮಾಡ್ತಿದ್ರು. ಆಶೀರ್ವಾದ ತಗೊಳಕ್ಕೆ ಅಂತ ನಾವು ಬೆಂಗಳೂರಿಂದ ಬಂದು ತಗೊಂಡು ಹೋಗ್ತಾ ಇದ್ವಿ. ಅಷ್ಟು ವಿಶೇಷವಾದ ಈ ಒಂದು ದೇವಸ್ಥಾನ, ಯೋಗ ನರಸಿಂಹಸ್ವಾಮಿ ದೇವಸ್ಥಾನ, ಇದನ್ನು ನಾವು ಯಾವ ಕಾರಣಕ್ಕೂ ನಾವು ಮರೆಯಲ್ಲ. ನಮ್ಮ ಕುಟುಂಬದ ಮೇಲೆ ನಮ್ಮ ಸ್ವಾಮಿಗಳ ಇಟ್ಟಂತಹ ಪ್ರೀತಿ, ಅವರ ಎಲ್ಲ ಅವರ ಅಣ್ಣ ತಮ್ಮನ ಎಲ್ಲರೂ ಇಟ್ಟಿದಂಥ ಪ್ರೀತಿ ನಾವು ಯಾವತ್ತೂ ಮರೆಯಲ್ಲ, ಮರೆಯಕ್ಕಾಗೋದೂ ಇಲ್ಲ. ತುಂಬ ಈ ದೇವರ ಒಂದು ಕೃಪೆ ನಮ್ಮ ಕುಟುಂಬದ ಮೇಲಿದೆ. ತುಂಬ ಯಾವಾಗಲೂ ನಾವು ಬಂದು ಹೋಗ್ತಾ ಇರ್ತೀವಿ ಈ ದೇವಸ್ಥಾನಕ್ಕೆ. ಇವತ್ತು ಈ ಹೊಸ ವರ್ಷದ ಶುಭ ಆರಂಭದಲ್ಲಿ ಎಲ್ಲ ಭಕ್ತಾದಿಗಳಿಗೆ ಅವರು ಈ ಒಂದು ಪ್ರಸಾದವನ್ನು ಹಂಚಿಕೆಯನ್ನು ಮಾಡ್ತಾ ಇದ್ದಾರೆ. ಆ ಒಂದು ಅವರ ಆಶೀರ್ವಾದ ನಮಗೂ ಇರಲಿ, ನಿಮ್ಮ ಮೇಲೂ ಇರಲಿ ಅಂತ ಹೇಳ್ತಾ ಇರ್ತೀನಿ. ಹೇಳಿ ಮತ್ತೊಮ್ಮೆ ಈ ಒಂದು ಸಮಾರಂಭಕ್ಕೆ, ಈ ಒಂದು ವಿಶೇಷವಾದ ದಿನಕ್ಕೆ ನಮ್ಮನ್ನು ಕರೆಸಿ ಈ ಜಾಗದಲ್ಲಿ ನಿಂತು ದೇವರ ಆಶೀರ್ವಾದ ಮತ್ತು ಸ್ವಾಮಿಗಳ.
ಬರತಕ್ಕಂಥ ಪ್ರಸಾದ ವಿತರಣಾ ಕಾರ್ಯಕ್ರಮ ಈ ದೇವಸ್ಥಾನದ ವತಿಯಿಂದ ಹಮ್ಮಿಕೊಂಡಿದೆ. ಆದರೆ ಒಂದು ಸಂಕಲ್ಪ ಇವತ್ತು ಅನೂಚಾನವಾಗಿ ನಡೆದುಕೊಂಡು ಬರುತ್ತಿರ್ತಕ್ಕಂಥ ತಿರುಪತಿ ಕೇವಲ ಲಾಡು ವಿತರಣೆ ಅಲ್ಲ, ಧಾರ್ಮಿಕ ವಿಧಿ ಪರಂಪರೆಯನ್ನು ಕಾಪಾಡಿಕೊಂಡು ಈ ದೇವಸ್ಥಾನದಲ್ಲಿ ಯೋಗಾನರಸಿಂಹನ ಮಹತ್ತರವಾಗಿರ್ತಕ್ಕಂಥ ಯೋಗ ದೊರಕದೇ ಇರತಕ್ಕಂಥ ದೊರಕತಕ್ಕಂಥದ್ದಕ್ಕೆ ಯೋಗ ಎಂಬುದು ಕ್ಷೇಮ ಅಂತಂದ್ರೆ ಕಾಪಾಡ್ತಕ್ಕಂಥ ಯೋಗ ಮತ್ತು ಕ್ಷೇಮ ಎರಡು ಕೂಡ ಹೊಸ ವರ್ಷಕ್ಕೆ ದೊರಕಲಿರ್ತಕ್ಕಂಥ ಸ್ವಾಮಿಗೆ ಆವತ್ತು ಅಭಿಷೇಕಕ್ಕೋಸ್ಕರವಾಗಿ ವಿಶೇಷವಾಗಿರ್ತಕ್ಕಂಥ ಅಲಂಕಾರಗಳನ್ನು ಮಾಡಿ ವೈಷ್ಣವ ಕ್ಷೇತ್ರದಲ್ಲಿ ಮುಖ್ಯವಾಗಿರ್ತಕ್ಕಂಥ ನಾಲ್ಕು ಕ್ಷೇತ್ರಗಳನ್ನು, ಶ್ರೀರಂಗ ಕ್ಷೇತ್ರ, ಕಂಚಿ ಕ್ಷೇತ್ರ, ತಿರುಪತಿ ಕ್ಷೇತ್ರ.
ಅನಿಸಿಕೆ ಇದ್ರೆ ಭಾಸ್ಕರ್ ಸ್ವಾಮೀಜಿ ಅವರು 1994ರಿಂದ ಹೊಸ ವರ್ಷಕ್ಕೆ ಸಿಹಿ ಹಂಚುವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅವ್ರು ಹೇಳಿದ ಪ್ರಕಾರ 94ರಿಂದ ಆಲ್ಮೋಸ್ಟ್ 30 ವರ್ಷಗಳಾಯಿತು, ನಡೀತಾ ಇದೆ. ವರ್ಷ ವರ್ಷ ಇದು ಇನ್ನು ಹೆಚ್ಚು ಹೆಚ್ಚಿನ ನಂಬರಲ್ಲಿ ಅವರು ಲಡ್ಡು ವಿತರಣೆ ಮಾಡ್ತಾ ಇದ್ದಾರೆ. ನನಗನ್ಸಿರೋದು ಹೊಸ ವರ್ಷನ ಬರುವಿಕೆ ಜೊತೆನೆ ಹೊಸ ವರ್ಷದ ಜೊತೆಗೆ ಸಿಹಿಯನ್ನು ತಿನ್ನೋ ಜೊತೆಯಲ್ಲಿ ದೇವರ ಆಶೀರ್ವಾದದೊಂದಿಗೆ ಎಲ್ಲರಿಗೂ ಸಮಸ್ತ ಜನರಿಗೆ ಒಳ್ಳೆಯದಾಗಲಿ, ಆರೋಗ್ಯ ನೆಮ್ಮದಿ ಶಾಂತಿ ಸಿಗ್ಲಿ ಅಂತ ಹೇಳ್ತೇನೆ. ಹಾಗೂ ಈ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಮಾಡುವಂತ ಒಂದು ಶಕ್ತಿ ಬೇಕು ಅಂದ್ರೆ ಅದಕ್ಕೆ ಸುಮಾರು ಜನ ಅದರ ಹಿಂದೆ ಇರ್ತಾರೆ. ಈಗಾಗಲೇ ಅವ್ರು ಹೇಳ್ದಂಗೆ ಸುಮಾರು ಜನ ಪಾರಸಿಕರಿದ್ದಾರೆ, ಅದೇ ಥರ ಭಕ್ತಾದಿಗಳಿರ್ತಾರೆ. ಇದನ್ನೆಲ್ಲ ಮುನ್ನಡೆಸ್ತಿರುವ ನಮ್ಮ ಭಾಸ್ಕರ್ ಸ್ವಾಮೀಜಿ ಅವರು ಮುನ್ನಡೆಯಲ್ಲಿದ್ದಾರೆ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚಿನ ಜನರಿಗೆ ಒಳ್ಳೆಯದಾಗಲಿ, ಎಲ್ಲರೂ ಹೊಸ ವರ್ಷದ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಮಾತು.